ಇರ್ಲಿ ಬಾಣ.
ಸುಮ್ಮನೆ ಕಡೆ ಎಲ್ಲಿದೆ?
ಈ ಶಾಲೆಯನ್ನ ಬಿ ಟೀಮ್, ನಮ್ದು ಎ ಟೀಮ್ ಅಂದ್ರೆ ಅಕ್ಕನು ಟೀಮು, ಈಗ ಬಿ ಟೀಮ್ ಬಸವರಾಜ್ ತಳಬಾಳ್ ಅಂತ ಅಂದ್ಬಿಟ್ಟು ಅವರೇ. ನಾನು ಸ್ವಲ್ಪ ಅನಾರೋಗ್ಯ ಸ್ಥಿತಿಯಿಂದ ಬಳಲ್ತಿದ್ದಾಗ ಇವರು ನನ್ನ ಅನುಪಸ್ಥಿತಿಯಲ್ಲಿ ತಾವೇ ಒಂದು ಟೀಮ್ನೆಲ್ಲ ಕಟ್ಕೊಂಡ್ಬಿಟ್ಟು ಈ ಶಾಲೆನ ಅಭಿವೃದ್ಧಿಗೊಳಿಸಿದ್ದಾರೆ. ಅವ್ರಿಗೆ ಬರವಡ್ರು ಒಟ್ಟ ಅಂದ್ರೆ ಈಗ ಇವ್ರನ್ನ ಬಿಟ್ಬಿಟ್ಟು ನಾವು ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಕತ್ತಿದ್ವಲ್ಲ, ಅದ್ರ ಸಂಬಂಧ ಅವ್ರು ಮೊದ್ಲೆಲ್ಲ ವಿಡಿಯೋ ಮುಂದೆಲ್ಲ ಬರ್ತಿದ್ದಲ್ಲ, ಬರೀ ನನ್ನ ದೂಕ್ತಿರ ಅಕ್ಕ ನೀನ ಹೋಗಕ್ಕ ಅಂತಂದ ಬರ್ತಿಲ್ಲ.
ಸರ್.
ಹಾ, ಇವ್ರು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು.
ಏ ಟೀಮ್ನಾಗ ಎಲ್ಲಿ ನಡಿಯಪ್ಪ.
ಅವ್ರು ಕೂಡ ಚಿತ್ರಕಲಾ ಶಿಕ್ಷಕರು ಹೊರಟ್ರು ಇವಾಗ. ಇಷ್ಟೊತ್ತೆಲ್ಲ ವರ್ಕ್ ಮಾಡಿದ್ರು, ಹೊರಟ್ರು ಅವರು.
ಈಗ ನಿನ್ನ ಬಿ ಟೀಮು ಪಾ ಟೀಮ್ ನಾನು ಹೇಳ್ತೀನಿ ಇಲ್ಲಿ, ಯಾವ ಬಿ ಟೀಮ್ ಅಲ್ಲ ಎ ಟೀಮ್ ಅಲ್ಲ, ಎಲ್ಲ ಒಂದೇ ಟೀಮ್ ರೀ.
ಇಲ್ಲ, ಎ ಟೀಮ್.
ಅವ್ರಾಗ ಸುಮ್ಮನೆ ಕಾಮಿಡಿ ಮಾಡ್ತಿರ್ತಾರೆ.
ಅಣ್ಣ ನಿನ್
ಅದು ಗೊತ್ತು ಅಲ್ಲ, ಕಾಮಿಡಿ ಮತ್ತೆ ಅದು ಸೀರಿಯಸ್ ಅನ್ಕಂಡ ನೀನು.
ಮತ್ತೆ ಅಲ್ಲ, ಅಲ್ಲಿ ಬಿ ಟೀಮ್ ಅಲ್ಲಕ್ಕ ನೀ ಹಂಗ ಹಾಕಿದ್ದೆ ಸುಮ್ಮನೆ.
ಇಲ್ಲ, ಬಿ ಟೀಮ್ ಯಾಕಂದ್ರ ನಾವು ನಮ್ಮ ಅನುಪಸ್ಥಿತಿಯಲ್ಲಿ ಇವ್ರು ಕೆಲಸ ಮಾಡ್ಕೊಂಡು ಹೊಂಟಿದ್ರ ಹೇಳ್ಬೇಕಂತಂದ್ರ ನಾವ್
ಅನುಪಸ್ಥಿತಿ ಅಂತ ಏನಿಲ್ಲ, ಅಕ್ಕಾರ್ಗೆ ಹುಷಾರಿದ್ದಿಲ್ಲ, ನಾವು ಕೆಲಸ ಮಾಡಿದೀವಿ ರೀ.
ಮತ್ತೆ ಅದನ್ನೇ ಅನುಪಸ್ಥಿತಿ ಅನ್ನೋದು.
ಅದ ರೀ ನಾವು ಹೇಳಿದ್ರಿ.
ನನಗೆ ಗೊತ್ತಿಲ್ಲಾರ್ದಂಗ ಈ ಶಾಲಿನ ತಾವ ಆಯ್ಕೆ ಮಾಡ್ಕೊಂಡು ತಾವ ಇಲ್ಲಿ ಸ್ಥಳೀಯರ ಸಹಾಯವನ್ನು ಪಡ್ಕೊಂಡು ತಾವ ಮಾಡ್ರಪ್ಪ ಮೂರ್ ಜನ ನಿಂತ್ಕೊಂಡು.
ನಾವೇನು ನಾವು ಮಾಡಿದ್ದಲ್ಲ, ಇಡೀ ನಮ್ಮ ಟೀಮ್ ಮಾಡಿದೆ.
B team, ಬಿ ಟೀಮ್ಗೆ ಜೈ.
B team ಅಲ್ಲ, ಎ ಅಣ್ಣ, ನಾನು ಯಾವತ್ತು ಎ ಟೀಮ್ನಾಗಿದ್ದಾವ
ನೋಡ್ರಪ್ಪ, ಯಾರು ನನ್ನ ವಿರೋಧಿಗಳದಿರನೋ ಬಿ ಟೀಮ್ ಬಂದು ಸೇರ್ಕ್ಯಾರ ಆ ಕಡೆ.
ಅಲ್ಲಕ್ಕ.
ಅಕ್ಕ, ನಾವು ಬಿ ಟೀಮ್ನವ್ರು ವಿರೋಧಿಗಳೇನಕ್ಕ?
ಮೇಡಮ್ ಅವ್ರು ಹಂಗ ಅನ್ಬಾರ್ದು, ಬಿ ಟೀಮ್ ಅಂತೇಳಿ
ಹಂಗಲ್ಲ ಸರ್.
ಅಲ್ಲ ರೀ, ನಾನು ಯಾವತ್ತು ಬಿ ಟೀಮ್ನಾಗ ನನಗೊಂದು ಗೌರವ, ಒಂದು ಸ್ಥಾನಮಾನ ಅಂದ್ರೆ ಎ ಟೀಮ್ನ್ಯಾರ ನಾನು.
ಅನ್ಬಾರ್ದು ಮೇಡಮ್. ಇಲ್ಲ ಇಲ್ಲ ಮಾರ್ರೆ, ಎ ಟೀಮ್ ಹಾಕಿದ್ರೆ ಹೇಳಿ.
ಅಲ್ಲ ಅಲ್ಲ
ತಾವೇ ಸರ್.
ಬಿ ಟೀಮ್ ಅನ್ನ.
ಅಕ್ಕ, ಅಲ್ಲ ಅಲ್ಲ, ಈಗೇನಂದ, ನನಗೆ ಬಿ ಟೀಮ್ನಾಗ ಒಂದು ಸ್ಥಾನಮಾನ ಸಿಕ್ಕತ್ತೆ, ಆದ್ರೆ ನಾನು ಎ ಟೀಮೇ
ಬಿ ಟೀಮ್ ಸಿಕ್ಕೈತೆ ಅಂದ್ರಲ್ಲ.
ಸರ್, ಎ ಟೀಮ್ ಅಂದಿನಲ್ರಿ
ಅಂದ.
ಇಲ್ಲ ಇಲ್ಲ, ನಾನು ನಿನ್ ಪರವಾಗಿರ್ತೀನಿ. ಎ ಟೀಮ್ ನಮ್ದು.
ಸರ. ನಮ್ಗೆ ನಾವು ಸಣ್ಣರಿರೋದ ಈ ಯಾಕಂತಲ್ಲಿ ಬಂದೀವಿ ಯಾವಾಗಿದ್ದ ಅವಾಗ್ಲಿದ್ದ ಯಾಕ ನಮ್ ನೋಡ್ಕೊಂಬದ ನಾವು ಎ ಟೀಮ್ ಬಿ ಟೀಮ್ ಕಟ್ಟಿದ್ರೆ ತಪ್ಪಾಗತ್ತಿಲ್ಲ.
ಅಯ್ಯವ್ವ,
ಹೌದಪ್ಪ.
ಏ ಇಲ್ರಿಪ್ಪ, ನಾನು
ಇಲ್ಲ, ಒಟ್ಟ ಇದ್ರ ಬಿಟ್ಟು ಮಾತಾಡ
ಕಟ್ಟಬೇಕಾದ್ರೆ ಇದ್ದಿಲ್ಲೇನ್ರಿ ಅದು ಸರ್? ಕಟ್ಟಬೇಕಾದ್ರೆ ಇದ್ದಿಲ್ಲೇನ್ರಿ ಅದು?
ಸರ್ ನೀವು ಭಾಳ ಸಪೋರ್ಟ್ ಕೊಡಕತ್ತೀರಿ ನೀವು.
ಏನು ಕಟ್ಟದಲ್ಲ, ಅವರು ಅವ್ರು ಇರ್ಲಿಲ್ಲ ಅಂದ್ರೆ ಅವ್ರ ಹೆಸರು ಉಳ್ಸ್ಕೊಂಡ್ ಕೆಲಸ ಮಾಡ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಮೇಲೆ ಐತಿ, ನಾವು ಮಾಡ್ಕೊಂಡು ಹೋಗ್ತೀವಿ.
ಮಾತಾಡಕತ್ತೇನಲ್ಲ, ಅದು ಗ್ರೇಟ್ ರೀ.
ಅಣ್ಣ ಬಿ
ಇದು ಕ್ಲಾಪ್
ಕ್ಲಾಪ್ಸ್.
ಟೀಮ್ ಕಟ್ಟಿದ್ರಿ ಅಣ್ಣ ನೀನು, ಬಿ ಟೀಮ್ ಕಟ್ಟಿದ್ರಿ ಅಣ್ಣ ನೀನು.
ಇದೈತಲ್ಲ. ಇಲ್ಲ ಇಲ್ಲ, ಅವ್ನಿಗೆ ಬೈತ
ಕೊನೆ ಇವರು ಮುಖ್ಯೋಪಾಧ್ಯಾಯರು, ನಾವಿರತನ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರ ಸರ್, ನಮ್ಮ ಹುಡುಗರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನಾವು
ನಮ್ಮ.
ಏ ಇಲ್ರಿ ಮೇಡಮ್, ಹಂಗೇನು ಇಲ್ರಿ.
ಚಿರಋಣಿ ಆಗಿರ್ತೀವಿ. ಮತ್ತೆ ಸ್ವಲ್ಪ ಮಕ್ಕಳ ಕಡೆ ಸ್ವಲ್ಪ ಗಮನ ಹರಿಸಿ, ಅಂದ್ರೆ ಇದು ಗೀಚ್ ಗೀಚ್ ಬಿಡ್ತಾರ, ಅದಕ್ಕೆ ನೀವು ಸ್ವಲ್ಪ ಅದು ಗೊತ್ತಲ್ಲಿ ಇಟ್ರಿ. ನಾವು ಎಷ್ಟೇ ಆದ್ರೂ ಕೇಳಲ್ಲ ಮಕ್ಕಳು, ಇವತ್ತು ಬಂದು ನಾಳೆ ಹೋಗೋರು ನಾವು, ಅದೊಂದು ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬಿಡ್ರಿ.
ಇಲ್ಲ, ಇನ್ನೊಂದು ಇನ್ನೂ 2 ದಿನ ಟ್ರೈನಿಂಗ್ ಕೊಡ್ತೀನಿ.
ಇವತ್ತು ಹೋಗ್ತಾರೆ.
ಅಲ್ಲ, ಅವ್ರಿಗೆ ಟ್ರೈನಿಂಗ್ ಕೊಡ್ತೀನಿ.
ಹಾಂ ಸರ್. ಮತ್ತೆ ಇವರೆಲ್ಲ ಊರಿನ ಯೂತ್ಸಿನ ಕೆಲವ್ರು ಬಂದಿಲ್ಲ ಏನಿಲ್ಲ, ಭಾಳ ನಮಗೆ ಸ್ಪಂದನೆ ಮಾಡ್ರ.
ಏ ಬಿ ಟೀಮ್ ಅನ್ಬೇಡ್ರಿ.
ಈ ಊರವ್ರಿಗೆ ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನಾವು ಹೋದಾಗ ಸ್ವಲ್ಪ ಜಾಸ್ತಿ ಸಪೋರ್ಟ್ ಸಿಕ್ಕಿತ್ತು. ನಮ್ಮ ಮೂರೇ ಜನ ಹುಡುಗರು ಬಂದಿರಲ್ಲ, ಅದಕ್ಕೆ ನನ್ಗೆ ಸ್ವಲ್ಪ ಭಯ ಇತ್ತು, ಸ್ಪಂದಿಸಿದಾರ ಇಲ್ಲ ಅಂತಂದ್ಬಿಟ್ಟು. ಇಲ್ಲಿ ಮಾರುತಿ ಅಣ್ಣವ್ರು ಇರುವಷ್ಟು ದಿನ ಅವ್ರ ಮನೆಯಲ್ಲೇ ಊಟ ತಿಂಡಿ ಎಲ್ಲನೂ ಅವರೇ ಕೊಟ್ಟಿದ್ದಾರೆ ಅವ್ರಿಗೆ.
ಇಲ್ಲಿ ಸಹ ಶಿಕ್ಷಕರು ಕೂಡ ತುಂಬ ಒಳ್ಳೆ ಚೆನ್ನಾಗಿ.
ತುಂಬ ಚೆನ್ನಾಗಿ ಎಲ್ಲ ಶಿಕ್ಷಕರಿಂದ ಹಿಡಿದು ಸಹ ಶಿಕ್ಷಕರು ತುಂಬ ಚೆನ್ನಾಗಿದ್ದಾರೆ. ಮಕ್ಕಳು ಕೂಡ ಅಷ್ಟೇ ಪ್ರಬುದ್ಧರಾಗಿದ್ದಾರೆ. ಧನ್ಯವಾದ.